ಇದೇನು Bidar ಲ್ಲಿ ಮತ್ತೆ ಫ್ಲೈಟ್ ಚಾಲೂ ಆಗಿದೆ. ಇದು ನಮ್ಮ Bidar ಜನತೆಗೆ ಸಂತೋಷದ ಸುದ್ದಿ ಅದ. ಏನು ನಮ್ಮ Sagar khandre ಅವರು, Eshwar Khandre ಅವರು ಮತ್ತು ರಹೀಮ್ ಖಾನ್ ಅವರು, ನಮ್ಮ ಜನ ಮೆಚ್ಚಿದ ಅಶೋಕ್ ಖೇಣಿ ಅವರು ಎಲ್ಲರೂ ಸೇರಿ ಏನು ಕೂತ್ಕೊಂಡು ಮತ್ತೆ ಫ್ಲೈಟ್ ಸ್ಟಾರ್ಟ್ ಮಾಡಿದ್ದಾರೆ. ನಾವೆಲ್ಲ ನಮ್ಮ Bidar ಜನತೆಗೆ ಧನ್ಯವಾದದ. ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳಕ್ಕೆ ಬಯಸ್ತೀವಿ. ಯಾಕಂದರೆ ಟೈಮಿಂಗು ಚೆನ್ನಾಗದ. ಇವಾಗ ಏನು ಅಲ್ಲಿ 8:30 ಕುಂತ್ರೆ ಇಲ್ಲಿ 9:45, 8:45ಕ್ಕೆ ಬರುತ್ತೆ. ಅಲ್ಲಿ 7:45 ಕೂತ್ರೆ ಇಲ್ಲಿ 8:45ಕ್ಕೆ ಬರ್ತದೆ. ಮತ್ತು ಇಲ್ಲಿಂದ ತಿರ್ಗಾ 9 ಗಂಟೆಗೆ ಹೋದರೆ ಅಲ್ಲಿ 10 ಗಂಟೆಗೆ ಇಳಿತೀವಿ. ಯಾಕಂದರೆ ಆಫೀಸ್ ವರ್ಕ್ 10 ಗಂಟೆಯಿಂದ 10:30ರಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಯಾವುದೇ ಕೆಲಸ ನಮ್ಮ ಜನರದು ಏನೇ ಕೆಲಸ ಇದ್ರೂ ಅಲ್ಲಿ ಕೆಲಸಗಳು ಆಗ್ತವೆ. ಮತ್ತು ತಿರ್ಗಾ ಅವ್ರು ಸಾಯಂಕಾಲ ಬರ್ಬೋದು, ಇಲ್ಲ ಮಾರನೇ ದಿವ್ಸ ಮುಂಜಾನೆ ಬರ್ಬೋದು. ಒಳ್ಳೆ ಕೆಲಸ ಅದ ಇದು. ನಮ್ಮ Bidar ಮಿನಿಸ್ಟರ್ ಸಾಹೇಬ್ರಿಗೆ, Sagar khandre ಅವರಿಗೆ, ರಹೀಮ್ ಖಾನ್ ಅವರಿಗೆ, ಅಶೋಕ್ ಖೇಣಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.